ಮಂಜಣ್ಣಂಗ್ ಬೇಜಾರಾದ್ರೆ ನಿಮಗೆ ಫೀಲ್ ಆಗುತ್ತೆ, ಅದೇ mokshitaಗ್ ಬೇಜಾರಾದಾಗ
This is not right, I take it.
Bigg Boss ಇಂದು ರಾತ್ರಿ.
ಎಸ್, ನೋಡಿದ್ರಲ್ಲ gowtami ಅವರನ್ನ ನಮ್ಮ mokshita ಅವರು ಯಾವ ರೀತಿ ನೀರಿಗೆ ಜೋರಾಗಿ ತಳ್ತಾರೆ ಅಂತ. ಕಾರಣ ಏನೇ ಇರಲಿ ಗುರು, ಯಾಕೆ ಅಂತಂದರೆ mokshita ಅವರಿಗೆ ನಿಜವಾಗ್ಲೂ ಇಲ್ಲಿ ಅನ್ಯಾಯ ಆಗಿದೆ. ಸ್ಟಾರ್ಟಿಂಗಲ್ಲಿ ಇದೇ gowtami ಏನು ಹೇಳ್ತಿದ್ಲು ಸ್ವಾಮಿ, ನಾವು ಮೂರು ಜನ ಫ್ರೆಂಡ್ಶಿಪ್ಪನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ಮಂಜಣ್ಣ, ನಾನು ಮತ್ತು mokshita ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ಹಾಗೆ ಹೀಗೆ ಅಂತ ಹೇಳಿದಂಥ ಇದೇ gowtami ಇವತ್ತು ಏನು ಮಂಜಣ್ಣನ ಮಾತ್ರ ಫ್ರೆಂಡ್ಶಿಪ್ಪಲ್ಲಿ ಇಳಿಸ್ಕೊಂಡಿದ್ದಾಳೆ. ಯಾಕೆ ಗಂಡು ಅಂತಲಾ? ಯಾಕೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಫ್ರೆಂಡ್ಶಿಪ್ಪನ್ನು ಕೊಡುವಷ್ಟಿಲ್ವಾ? ಈ ತಪ್ಪನ್ನ ಏನು ಎಷ್ಟು ನಾಜೂಕಾಗಿ ಹೇಳ್ತಾಳೆ ಈ gowtami ಅಂತಂದರೆ, ಬಾ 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 ಬಾ, ಹೊರಗಡೆ ನೋಡೋರ್ಗೆ ಯಾವ ರೀತಿ ಅದು ಕಾಣಿಸ್ತಾ ಇದೆ ಅವರ ಫ್ರೆಂಡ್ಶಿಪ್ಪು ಅನ್ನೋದನ್ನು ಕೂಡ ಇವರು ಒಂದು ಸಾರಿ ನೋಡಬೇಕು. ಎಸ್, ಈ ಎಲ್ಲ ನೋವು ಕೂಡ mokshita ಅವರಿಗೆ ಇತ್ತು. ಪಕ್ಷಪಾತಿ ಯಾರು ಅಂತ ನಾಮಿನೇಷನ್ ಮಾಡಬೇಕಾಗಿತ್ತು. ಅದಕ್ಕೆ mokshita ಅವರು ಸರಿಯಾದ ನಿರ್ಧಾರವನ್ನು ಹೇಳ್ತಾರೆ. ಅವರ ಫ್ರೆಂಡ್ಶಿಪ್ ಬಗ್ಗೆ, ಫ್ರೆಂಡ್ಶಿಪ್ಪಲ್ಲಿ ಆದಂಥ ಅನ್ಯಾಯದ ಬಗ್ಗೆ gowtamiಗೆ ಮನವರಿಕೆಯನ್ನು ಮಾಡಿಕೊಡ್ತಾರೆ. ಆ ನಂತರ ಅವರು ಹಿಂದ್ಗಡೆಯಿಂದ ಬಂದು ನೀರಿಗೆ ತಳ್ಳುವಂಥ ಒಂದು ಅದ್ಭುತವಾದ ಕೆಲಸವನ್ನು ಮಾಡ್ತಾರೆ. ಎಸ್, ಇದು ಬಿಗ್ ಬಾಸ್ ಆಟ. ನಿಮ್ಗೇನಿಸ್ತು ಕಮೆಂಟ್ ಮಾಡಿ.